ಇದೆ. ಬಹುಶಃ ಈಗಾಗಲೇ ಆ ರತ್ನದಲ್ಲಿರ್ತಕ್ಕಂಥ ಕಲೆಯನ್ನು ನೀವೆಲ್ಲರೂ ಅರಿದು ಕುಡಿದ್ರಿ. ಎರಡು ಹಾಡು ಹಾಡಿದ್ರು ನಿಮ್ಮ ಮನಸ್ಸು ತರಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಉತ್ತರ ಕರ್ನಾಟಕದ ಜಾನಪದ ಜಾನ ಅಂತೇಳಿ ಕರೀತಾರೆ ಅಯ್ಯೂಬ್ ಕಲಾರ್ಕೊಪ್ಪ ಅವರನ್ನು. ನಾಲ್ಕು ಐದು ಸಾವಿರದ ಒಂಬೈನೂರ ಅರವತ್ತೆಂಟು ಕಲ್ಲೋಳಿ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಈ ಅಯ್ಯೂಬ್ ಕಲಾರ್ಕೊಪ್ಪ ಅವರು ತಂದೆ ಮೋದಿನ್ ಶಾ, ತಾಯಿ ರೆಹಮತ್ ಬೇಗಂ ಇವರ ಉದರದಿಂದ ಕಲ್ಲೋಳಿಯಲ್ಲಿ ಜನಿಸಿ ವ್ಯಾಪಾರಕ್ಕಾಗಿ ಮೂಡಲಗಿ ಪಟ್ಟಣಕ್ಕೆ ಬಂದು ಅಲ್ಲೇ ನೆಲೆಸಿ ತಮ್ಮ ಜೀವನ ಕಾರ್ಯವನ್ನು ಪ್ರಾರಂಭಿಸಿದರು. ಶಿಕ್ಷಣ ಕೇವಲ ಎಸ್ ಎಸ್ ಎಲ್ ಸಿ ಆದರೂ ಇವರು ಇರ್ತಕ್ಕಂಥ ಕಲೆ ಅದು ಆಕಾಶದ ಎತ್ತರಕ್ಕೆ ಮುಟ್ಟಿದೆ. ಇವರು ಕ್ಯಾಸೆಟ್ ಲೋಕದ ಕಿಂಗ ಅಂತೇಳಿ ಕರಿತೀವಿ. ಸಾವಿರದ ಎರಡು ನೂರಕ್ಕೂ ಹೆಚ್ಚು ಕ್ಯಾಸೆಟ್ಗಳನ್ನ ಕನ್ನಡ ನಾಡಿಗೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಏಕಮೇವ ಕಲಾವಿದ ಅಂದ್ರೆ ಅದು ಅಯ್ಯೂಬ್ ಕಲಾರ್ಕೊಪ್ಪ ಅವರು. ಇವರ ಮೊದಲ ಕ್ಯಾಸೆಟ್ ಅಂಟಿ ಜಿಗಿ ಬೇಡ ಕಂಟಿ ಅಂತಕ್ಕಂಥ ಒಂದು ಕ್ಯಾಸೆಟ್ ನಿಂದ ತಮ್ಮ ಹೆಸರನ್ನ ಗಳಿಸಿ ಮುಗುಳುಕೋಡದ ಎಲ್ಲಾ ಲಿಂಗರ ಒಂದು ಪವಿತ್ರವಾದಂತಹ ಭಕ್ತಿ ಗೀತೆಗಳನ್ನ ನಾಡಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಇವರು ಬಿ ಆರ್ ಛಾಯಾ, ಮಂಜುಳಾ ಗುರುರಾಜ್, ನಂದಿತಾ, ಹೇಮಂತ್ ಅಂತಕ್ಕಂಥ ಅನೇಕ ಕಲಾವಿದರ ಜೊತೆಗೆ ಹಾಡಿ ತಮ್ಮ ಕೆಲಸ ಕಾರ್ಯಗಳನ್ನ, ತಮ್ಮ ಈ ಒಂದು ಕಲೆಯ ಜೀವನವನ್ನ ಮೆರುಗುಗೊಳಿಸಿಕೊಂಡಿದ್ದಾರೆ. ಸಾಕಷ್ಟು ನಾಟಕಗಳನ್ನ ಆಡಿದ್ದಾರೆ. ಜೊತೆಗೆ ಇವರ ಗುರು ಅಂದ್ರೆ ಗುರುರಾಜ್ ಹೊಸಕೋಟೆ ಅವರು. ಬಹುಶಃ ಬಹಳ ಆತ್ಮೀಯರು ಗುರುರಾಜ್ ಹೊಸಕೋಟೆ ಅವರು. ಒಂದ್ಸಲ ಬೆಂಗಳೂರಿನಲ್ಲಿ ಗುರುರಾಜ್ ಹೊಸಕೋಟೆ ಅವರನ್ನ ನಾನು ಶಬ್ಬೀರ್ ಡಾಂಗೆ ಅವರು ಒಂದು ಅಶ್ವಿನಿ ಕ್ಯಾಸೆಟ್ಗೆ ಹೋದಾಗ ಶಬ್ಬೀರ್ ಡಾಂಗೆ ಅವರು ನನಗೆ ಗುರುರಾಜ್ ಹೊಸಕೋಟೆ ಅವರನ್ನು ಭೇಟಿ ಭೇಟಿ ಮಾಡಿಸಿದ್ರು. ಗುರುರಾಜ್ ಹೊಸಕೋಟೆ ಅವರು ಇಲ್ಲೇ ಮಹಾಲಿಂಗಪುರದವರು. ಅವರನ್ನು ಭೇಟಿ ಮಾಡಿದಾಗ ಅವರ ಒಂದು ಗೀತೆಯನ್ನು ಶಬ್ಬೀರ್ ಡಾಂಗೆ ಅವರು ನನಗೆ ಹೇಳಿದ್ರು ಅಶ್ವಿನಿ ಕ್ಯಾಸೆಟ್ನಲ್ಲಿ, ಕಣ್ಣೀರಿನ ಕಥೆಯು ಕಂದನ ಜೀವನದ ಮಿತಿ. ಆ ಗೀತೆಯನ್ನು ಕೇಳಿದ್ರೆ ಕುಂತವ್ರ ಕಣ್ಣೊಳಗೆ ಕಣ್ಣೀರು ತಾನಾಗಿ ನಿಂತಿದ್ದು. ಅಂತ ಅದ್ಭುತವಾದ ಕಲಾವಿದ ಇವರು ಗುರು ಅಂತ ಹೇಳ್ತಾ, ಇವರಿಗೆ ಬೆಂಗಳೂರಿನಲ್ಲಿ ಸನ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೈನಾ ಭವನ್ ಅಂತಕ್ಕಂಥ ಒಂದಲ್ಲಿ ರಾಜ್ ಕುಟುಂಬದ ಮಕ್ಕಳು ಅಂದ್ರೆ ಕಟಿಕೇರು ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಇವರ ಅಮೃತ ಹಸ್ತದಿಂದ ಇವರಿಗೆ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ಇಟ್ಟು ಗೌರವಿಸಿದರು. ಸಾವಿರದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿ ಸಿಕ್ತು. ನಿಜವಾಗಿಯೂ ಈ ಪ್ರಶಸ್ತಿ ಒಂದು ಕಡೆ ಸಂತೋಷ ತರ್ತದೆ, ಒಂದು ಕಡೆ ದುಃಖವನ್ನು ತರ್ತದೆ. ಅದನ್ನ ಹೇಳಬೇಕು, ಅವ್ರು ಬೇಡ ಅಂದ್ರು ನಾನು ಕೇಳಬೇಕು, ಯಾಕಂದ್ರೆ ಅವ್ರು ನನಗೆ ಬಹಳ ಆತ್ಮೀಯರು. ನಾನು ಹುಟ್ಟಿನಿಂದ ಕಲಾವಿದರನ್ನ ಪ್ರೀತಿಸ್ತಕ್ಕಂಥ ಗುಣಗಳವರು. ನಾವು ಕಲಾವಿದರನ್ನ ಎಂದೂ ಬಿಟ್ಟು ಕೊಟ್ಟಿಲ್ಲ. ನನಗಿಂತ ಉನ್ನತ ಸ್ಥಾನದಾಗಿದ್ದ ಅವ್ರನ್ನ ಬಿಟ್ಟುಕೊಡ್ತೀನಿ, ಆದ್ರೆ ಕಲಾವಿದರನ್ನ ನಾನು ಎಂದೂ ಬಿಟ್ಟುಕೊಡೋದಿಲ್ಲ. ಸೊ ಎರಡ್ ಸಾವಿರದ ಹದಿನಾಲ್ಕರೊಳಗ ಅಕ್ಟೋಬರ್ ಮೂವತ್ತೊಂದಿತ್ತು ಡೇಟ್. ಬಹುಶಃ ಅವ್ರ ಡೇಟ್ ಮರ್ತಿರ್ಬೋದು, ನಾ ಮರ್ತಿಲ್ಲ.
ಇವರು ಬೆಂಗಳೂರಿನೊಳಗೆ ಪ್ರಶಸ್ತಿ ತಗೊಳಕತ್ತಾರೆ. ಇವರನ್ನ ಪ್ರಶಸ್ತಿ ಬಂದಕ್ಕೆ ಹೋಗ್ಬಾಪ ಅಂತೇಳಿ ಇವ್ರ ಮನಿನ ಕರೆಯಕ್ಕೆ ಹೋದಾಗ ಅವ್ರ ತಾಯಿ ಅನಾರೋಗ್ಯದಿಂದ ಬಳಲುತ್ತೆ. ಮಗನ ಪ್ರಶಸ್ತಿ ಸಿಗ್ತೈತೆ ಅಂದಾಗ ಎಷ್ಟು ಖುಷಿಯಿಂದ ಕಳಿಸಿದ್ಲಪ್ಪ ಅಂತ ಕೇಳಿದ್ರೆ, ಹಾಸಿಗೆಯಲ್ಲಿರ್ತಕ್ಕಂಥ ತಾಯಿ ಎದ್ದು ಕೂತು ಮಗನನ್ನ ಹರಿಸಿ ಹೋಗಿ ಬಾ ನನ್ನ ಮಗನ ಪ್ರಶಸ್ತಿ ತೆಗೆದುಕೊಂಡು ಬಂದಾಗ ಬಹಳ ನಗನಗತ ಅಯ್ಯೂಬ ಬೆಂಗಳೂರಿಗೆ ಹೋದ, ಪ್ರಶಸ್ತಿಯನ್ನು ತೆಗೆದುಕೊಂಡ. ಕನ್ನಡ ನಾಡಿನ ಜನ ಎಲ್ಲ ಟಿವಿಯಲ್ಲಿ ಅದನ್ನು ನೋಡಿ ಆನಂದ ಅನುಭವಿಸಿದ್ರು. ಪ್ರಶಸ್ತಿಯನ್ನು ತೆಗೆದುಕೊಂಡು ಬಂದ ನಾನು, ಸರ್ ಬೆಳಗಾವ್ ದಾಟೇನ್ರಿ ಅಂತಂದ. ಬಾಪ ಅಂತಂದೆ. ಅಷ್ಟರೊಳಗ ಅವ್ರ ತಾಯಿ ವಿಧಿವಶ. ಮಗನ ಪ್ರಶಸ್ತಿಯನ್ನು ನೋಡ್ತಕ್ಕಂಥ ಭಾಗ್ಯ ಆ ತಾಯಿಗೆ ಸಿಗಲಿಲ್ಲ. ಆದ್ರೆ ಅವನಿಗೆ ಆ ವಿಷಯನೇ ಹೇಳಿರಲಿಲ್ಲ. ನಾನು ಬಂದ ಬಸ್ ಸ್ಟ್ಯಾಂಡಲ್ಲಿ ಇಳ್ದ, ಓಡ್ಕೋತ ಹೋದೆ. ಸರ್ ನನ್ನ ಪ್ರಶಸ್ತಿ ಸಿಕ್ತ ತಿಳ್ಕೊಂಡು ಅಂಗಲಾಚಿ ಬಂದ ನನ್ನ ನಡು ಬಸ್ ಸ್ಟ್ಯಾಂಡ್ ಒಳಗ ಹಿಂಗೆ ಟೈಟ್ ಆದ ಟೈಟ್ ಆದ. ಆಮೇಲೆ ಎಲ್ಲಾ ಪ್ರಶಸ್ತಿಗಳನ್ನೆಲ್ಲ ಬಸ್ ಸ್ಟ್ಯಾಂಡ್ ಒಳಗೆ ಬಿಚ್ಚಿ ತೋರಿಸಿದ. ಆದ್ರೆ ತಾಯಿ ವಿಧಿ ವಿಧಿ ಹೆಸರಾಗಿದ್ದ ಸುದ್ದಿ, ಅವ್ರ ತಾಯಿ ತೀರ್ಕೊಂಡ ಸುದ್ದಿ ಮಾತ್ರ ಅವ್ರಿಗೆ ಗೊತ್ತಿರಲಿಲ್ಲ. ಇದೆಲ್ಲ ಆದ ನಂತರ, ಸರ್ ಇದನ್ನೆಲ್ಲ ನಮ್ಮ ಅವ್ವ ತೋರಿಸ್ತೇನ್ರಿ, ನಮ್ಮ ಅವ್ವ ಒಂದು ಪತ್ರ ತಗೊಂಡು ಹೋಗ್ರಿ ಸರ್, ಇಲ್ಲಿದ್ರೆ ಆಕಿ ಒಂದು ಪತ್ರ ಉಡಿಸಿ ಈ ಪ್ರಶಸ್ತಿ ತೋರಿಸ್ತೇನ್ರಿ ಅಂತಂದಾಗಿ ಆ ತಾಯಿ ನೋಡಿ ಅಂತ ಮಗು ಹುಟ್ಟಿದ ನೀವು ಲೆಕ್ಕ ಹಾಕ್ಬಿಡ್ರಿ. ಆ ತಾಯಿಗೆ ಒಂದು ಪತ್ರ ತಗೊಂಡು ಸೀರೆ ಉಡಿಸ್ತಾನೆ ಅಂದಾಗ ಇನ್ನೆಲ್ಲಿ ತಾಯಿ, ಇನ್ನೆಲ್ಲಿ ತಾಯಿ ಸಿಗಬೇಕು? ಅವಾಗ ದಯವಿಟ್ಟು ತಪ್ಪು ತಿಳಿಬೇಡಪ್ಪ, ನಿನ್ನ ತಾಯಿ ನಿನ್ನನ್ನು ಬಿಟ್ಟ ದೂರ ಹೋಗ್ಬಿಟ್ಟಿದ್ದಾಳೆ ಅಂದಾಗ ಕಣ್ಣೀರಿನ ಕಾಲುವೆ ಹರಿದು ಬರ್ತಾ ಇತ್ತು. ಒಂದು ಕಡೆ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥ ಸಂಭ್ರಮ, ಇನ್ನೊಂದು ಕಡೆ ತಾಯಿಯನ್ನು ಕಳೆದುಕೊಂಡಿರ್ತಕ್ಕಂಥ ದುಃಖ, ಇವೆರಡೂ ಆ ಕಲಾವಿದನ್ನ ಜೀವನದಲ್ಲಿ ಹಿಂಗೆ ಬರಬಾರ್ದಾಗಿದೆ. ಆ ತಾಯಿ ಪ್ರಶಸ್ತಿ ನೋಡಿ ನಂತರ ಜೀವ ಬಿಟ್ಟಿದ್ರೆ ನಮಗೆ ಸಂತೋಷ ಅನಿಸ್ತಿತ್ತು. ಅಂತ ತಾಯಿಯನ್ನ ಕಳೆದುಕೊಂಡು ಶ್ರೀಕ ನಮಗಣಿಸ್ತು. ಹೇಳಿದ್ರೆ, ನೋಡಪ್ಪ ಜೀವನದಲ್ಲಿ ಎಲ್ಲರಿಗೂ ಬರ್ತದ, ನಗನಗತ ನಾವೇನ್ ಮಾಡೋಣ ಅಂತ ತಾಯಿ ಮಣ್ಣು ಕೊಡೋದು ಅಂತ ತಿಳ್ಕೊಂಡು ಆ ತಾಯಿಯ ಅಂತ್ಯ ಸಂಸ್ಕಾರ ಮಾಡಿ ಮುಂದೊಂದು ಹನ್ನೊಂದು ದಿನ ಅವರೆಲ್ಲ ಕಾರ್ಯಗಳನ್ನು ಮಾಡಿ ಮುಂದೆ ತಮ್ಮ ಜೀವನವನ್ನ ನಡೆಸ್ಕೊಂಡು ಬಂದ್ರು. ಅಂತ ಆತ್ಮೀಯ ಕಲಾವಿದ ಇವತ್ತು ನಾ ಎಲ್ಲೇ ಒಂದು ಕಾರ್ಯಕ್ರಮ ಐತೆ ಅಂದಾಗ ಅಯ್ಯಪ್ಪ ಇಂಥ ಕಾರ್ಯಕ್ರಮ ಐತಿ ಹೋಗುವ ತಕ್ಷಣ ಓಡೋಡಿ ಬರ್ತಾನೆ. ಇವತ್ತು ನಿಜವಾಗಿಯೂ ಒಂದು ಮದುವೆ ಕಾರ್ಯಕ್ರಮ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಿದ್ರಲ್ಲಿ, ಅದನ್ನೆಲ್ಲ ಬಿಟ್ಟು ನನ್ನ ಶಾಲೆಗೆ ಯಾಕೆ ಓಡಿ ಬಂದ? ನನ್ನಲ್ಲೇ ಮತ್ತು ಅವರಲ್ಲಿ ಇರ್ತಕ್ಕಂಥ ಆತ್ಮೀಯ ನನ್ನ ಗುರು ಬಳಗಕ್ಕ ಅಂತ ಒಬ್ಬ ಕಲಾವಿದನ ಪರಿಚಯ ಮಾಡ್ಕೋಬೇಕಾಗಿತ್ತು. ಅದಕ್ಕಾಗಿ ನಾವು ಇಲ್ಲಿ ಕರೆಸಿದ್ದೀನಿ ವಿನಾ ನನ್ನ ಸ್ವಾರ್ಥಕ್ಕಾಗಿ ಕರೆಸಿದ್ದೀನಿ.
ಕಲಾವಿದರ ಬದುಕು ಹೆಂಗಿರ್ತೈತಿಪ್ಪ ಅಂತ ಕೇಳಿದ್ರೆ, ಕಲಾವಿದರ ಬದುಕು ಹೆಂಗಪ್ಪ ಅಂತ ಕೇಳಿದ್ರೆ, ವರ್ಷವಿಡೀ ತಮ್ಮ ಜೀವನವನ್ನ ಹಾಳು ಮಾಡ್ಕೊಂಡು ಕಂಗಾಲಾಗಿರ್ತಾರೆ ಕಲಾವಿದರು. ಇನ್ನೇನಪ್ಪ ದೇವರ ನಮ್ಮ ಕಠಿಣ ಮುಗೀತು ಅಂದಾಗ ತಾಯಿ ಬನಶಂಕರಿ ದೇವಿ ಇವರನ್ನ ಕೈ ಮಾಡಿ ಕರೆದ ಇವರಿಗೆ ಅನ್ನವನ್ನು ಕೊಡ್ತಾರೆ. ಎಲ್ಲಿ? ಬನಶಂಕರಿ ಜಾತ್ರೆಗೆ ಎಲ್ಲಾ ಕಲಾವಿದರಿಗೆ. ಇವತ್ತು ಜೇವರ್ಗಿ ರಾಜಣ್ಣ ಅಂತೇಳಿ ಒಬ್ಬ ಕನ್ನಡದ ಪ್ರಖ್ಯಾತ ನಾಟಕಕಾರರು ಡಾಕ್ಟರ್ ರಾಜೀವ್ ತಾಳಿಕೋಟೆ ಅಂತ ಹೆಸರು ಕೇಳಿದಿರಿ. ಇವರೆಲ್ಲ ನಾವು ಕಾಲ್ ಮಾಡ್ತಿರ್ತಾರೆ, ಸರ್ ನಾಟಕ ನೋಡ್ಲಿಕ್ಕೆ ಒಮ್ಮೆ ಬರ್ರಿ ಅಂತೇಳಿ ಬನಶಂಕರಿಗೆ. ಯಾಕಂತ ಹೇಳಿದ್ರೆ ಒಂದು ದಿನಕ್ಕ ಮೂವತ್ತು ಲಕ್ಷ ಗಟ್ಟಲೆ ಕಲೆಕ್ಷನ್ ಆಗೈತಂತ ಅಂತ ಜಾತ್ರೆ ಒಳಗ ಹತ್ತು ನಾಟಕ ಕಂಪನಿ ಹಾಕಿದ್ರೆ ಅಂತ ಕಲಾವಿದರ ಜೀವನ. ಇವತ್ತ ತಾಯಿ ಭುವನೇಶ್ವರಿ ಏನ್ ಮಾಡ್ತಿದ್ದಾರೆ ಬನಶಂಕರಿ ಅವ್ರ ಉಡಿಯಲ್ಲಿ ಲಕ್ಷ್ಮಿಯನ್ನು ತುಂಬ್ತಿದ್ದಾಳೆ. ಆ ಕಲಾವಿದನ ಬದುಕು ಬೆಳಕಾಗ್ಲಿ. ನಮ್ಮ ಈ ಶಾಲೆಯಲ್ಲಿರ್ತಕ್ಕಂಥ ಆ ಶಾರದಾ ಮಾತೆಯ ಬಸವಣ್ಣ ಆ ಅಯ್ಯೂಬನಿಗೆ ಒಳ್ಳೆಯದನ್ನ ಮಾಡ್ಲಿ ಅಂತ ಹಾರೈಸುತ್ತಾ ನಮ್ಮ ಪ್ರೀತಿಯ ಸತ್ಕಾರವನ್ನು ನಾವು ಸ್ವೀಕರಿಸಿ.